ಹಿಂದೂ ಹುಡುಗಿಯನ್ನ ಮುಸ್ಲಿಂ ವ್ಯಕ್ತಿ ಕೊಂದ್ರೆ ಮುಂದೆ ಬರೋ ಈ ಸಂಘಟನೆ ಅದೇ ಹಿಂದೂ ಹುಡುಗಿಯನ್ನ ಹಿಂದೂ ಯುವಕರೇ ಕೊಲೆ ಮಾಡಿದ್ರು ಕೂಡ ಮುಂದೆ ಬರಲ್ಲ. ಯಾಕೆ? ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕರು ವಿವಾಹ ಆಗಿ ಮತಾಂತರ ಮಾಡ್ತಾರೆ ಅನ್ನೋದು ಸಂಘ ಪರಿವಾರದ ಕಲ್ಪಿತ ಪಿತೂರಿ ಸಿದ್ಧಾಂತ ಆದ ಲವ್ ಜಿಹಾದನ್ನ ಇದೀಗ ಸ್ವಾತಿ ವಿಚಾರಕ್ಕೆ ಟ್ಯಾಗ್ ಮಾಡೋದಕ್ಕೆ ಈ ಸಂಘ ಪರಿವಾರ ಯತ್ನಿಸ್ತಾ ಇದೆ. ನಮಸ್ಕಾರ. ನಾವು ಇಷ್ಟು ದಿನದಿಂದ ಹೇಳ್ತಾ ಇದ್ವಿ, ಯಾವುದೇ ಕೊಲೆ ನಡೆದ್ರೂ ಆ ಕೃತ್ಯದ ಹಿಂದಿನ ಆರೋಪಿ ಹೆಸರು ಮುಸ್ಲಿಂ ಇದ್ರೆ ಅಲ್ಲಿ ಆರ್ ಎಸ್ ಎಸ್ ಪ್ರತಿಭಟನೆಗೆ ಬಂದ್ ನಿಂತ್ಬಿಡುತ್ತೆ. ಅದೇ ಹಿಂದೂ ಯುವತಿಯನ್ನ ಹಿಂದೂಗಳೇ ಕೊಲೆ ಮಾಡಿದ್ರು ಕೂಡ ಸುಮ್ಮನಾಗ್ಬಿಡುತ್ತೆ. ಮುಸ್ಲಿಂ ವ್ಯಕ್ತಿಯ ಹೆಸರು ಕೇಳಿದ್ರೆ ಥಟ್ ಅಂತಾನೆ ಫೀಲ್ಡಿಗೆ ಬಂದ್ಬಿಡುತ್ತೆ, ಅದೇ ತನ್ನ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ. ಈಗ ನೋಡಿ, ಇಷ್ಟು ದಿನ ಕೂಡ ಸೌಜನ್ಯ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಹದಿಮೂರು ವರ್ಷ ಕಳೆದ್ರೂ ಕೂಡ ಆರೋಪಿ ಯಾರು ಅನ್ನೋದೇ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಸಮೀರ್ ಸೌಜನ್ಯ ವಿಡಿಯೋ ಮಾಡಿದ್ಮೇಲೆ ಈ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂತು. ಆಗ ಒಬ್ಳು ಹುಡುಗಿನ ದಾರುಣವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಈ ಯಾವ ಹಿಂದೂ ಸಂಘಟನೆಗಳು ಕೂಡ ಹೋರಾಟವನ್ನ ನಡೆಸ್ತಿಲ್ಲ. ಆ ಮಗುವಿಗೆ ನ್ಯಾಯ ಸಿಗ್ಬೇಕು ಅಂತ ಪ್ರತಿಭಟನೆ ಮಾಡಲಿಲ್ಲ. ಆದ್ರೆ ಈಗ ಸ್ವಾತಿ ಬ್ಯಾಡಗಿ ಎಂಬ ಯುವತಿಯನ್ನ ಕೊಲೆ ಮಾಡಿರೋ ವಿಚಾರವನ್ನ ಮುಂದೆ ಇಟ್ಕೊಂಡು ಇದಕ್ಕೆ ಲವ್ ಜಿಹಾದ್ ಬಣ್ಣವನ್ನ ಹಚ್ಚೋದಕ್ಕೆ ಬಿಜೆಪಿ ಇದೀಗ ಮುಂದಾಗಿದೆ. ಹೌದು, ದಾನಮ್ಮ, ಸೌಜನ್ಯ, ನೇಹ, ಸ್ವಾತಿ ಇವರೆಲ್ಲರೂ ಕೂಡ ಈ ದೇಶದ ಮಹಿಳೆಯರು. ಇವರನ್ನ ಕೊಂದ ಪಾಪಿಗಳಿಗೆ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಹಿಂದೂ ಹುಡುಗಿಯನ್ನ ಮುಸ್ಲಿಂ ವ್ಯಕ್ತಿ ಕೊಂದ್ರೆ ಮುಂದೆ ಬರೋ ಈ ಸಂಘಟನೆ ಅದೇ ಹಿಂದೂ ಹುಡುಗಿಯನ್ನ ಹಿಂದೂ ಯುವಕರೇ ಕೊಲೆ ಮಾಡಿದ್ರು ಕೂಡ ಮುಂದೆ ಬರಲ್ಲ. ಯಾಕೆ? ಇದಕ್ಕೆ ಉತ್ತರ ಬೇಕು. ಅಲ್ಲದೆ ಈಗ ಸ್ವಾತಿ ಪ್ರಕರಣವನ್ನ ಮುನ್ನೆಲೆಗೆ ತಂದು ಲವ್ ಜಿಹಾದ್ ಬಣ್ಣ ಹಚ್ಚೋದಕ್ಕೆ ಮುಂದಾಗಿರೋ ಈ ಬಿಜೆಪಿ ಈ ಪ್ರಕರಣದಲ್ಲಿ ಮುಸ್ಲಿಂ ಆರೋಪಿ ಜೊತೆಗೆ ಇಬ್ಬರು ಹಿಂದೂ ಆರೋಪಿಗಳು ಇದ್ದಾರೆ ಅನ್ನೋದನ್ನ ಮರ್ತಿದ್ದಾರೆ. ಹಾಗಿದ್ರೆ ಏನಿದು ಸ್ವಾತಿ ಪ್ರಕರಣ ಅನ್ನೋದನ್ನ ನೋಡೋಣ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕು ಫತೇಪುರ್ ಗ್ರಾಮದ Tungabhadra ನದಿ ಬಳಿ ಅಪರಿಚಿತ ಯುವತಿಯ ಶವ ಪತ್ತೆ ಪ್ರಕರಣ ಹೊಸ ತಿರುವನ್ನ ಪಡೆದುಕೊಂಡಿದೆ. ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಸ್ವಾತಿ ಬ್ಯಾಡಗಿ ಅನ್ನೋ ಯುವತಿ ರಾಣೆಬೆನ್ನೂರಿನ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ರು. ಮಾರ್ಚ್ ಆರರಂದು ಅವರ ಮೃತದೇಹ ಪತ್ತೆ ಆಗಿತ್ತು. ಮರಣೋತ್ತರ ಪರೀಕ್ಷೆ ನಡೆಸಿದಾಗ ಉಸಿರುಗಟ್ಟಿಸಿ ಕೊಲೆ ಮಾಡಿತ್ತು ಅಂತ ತಿಳಿದು ಬಂದಿದೆ. ಸ್ವಾತಿ ಬ್ಯಾಡಗಿ ಕೊಲೆ ಪ್ರಕರಣವನ್ನ ಭೇದಿಸಿರೋ ಹಲಗೇರಿ ಠಾಣೆಯ ಪೊಲೀಸರು ನಯಾಜ್ ಬೆಣ್ಣಿಗೇರಿ ಅನ್ನೋ ಆರೋಪಿಯನ್ನ ಬಂಧನ ಮಾಡಿದ್ದಾರೆ. ಈ ಕೃತ್ಯಕ್ಕೆ ಸಹಕಾರವನ್ನ ನೀಡಿದವರು ಅಂತ ಹೇಳಲಾಗ್ತಾ ಇರೋ ಆತನ ಸ್ನೇಹಿತರಾದ ಮಾಸೂರಿನ ದುರ್ಗಾಚಾರಿ ಬಡಿಗೇರಿ ಮತ್ತು ವಿನಾಯಕ್ ಪೂಜಾರ್ ತಲೆಮರೆಸಿಕೊಂಡಿದ್ದಾರೆ. ಆರೋಪಿಗಳ ಶೋಧ ಕಾರ್ಯ ಇನ್ನೂ ಕೂಡ ಮುಂದುವರೆದಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂಶು ಕುಮಾರ್ ಅವರು ತಿಳಿಸಿದ್ದಾರೆ. ಹೋರಿ ಹಬ್ಬದ ಸಂದರ್ಭದಲ್ಲಿ ಸ್ವಾತಿಗೆ ನಯಾಜ್ ದುರ್ಗಾಚಾರಿ ಮತ್ತು ವಿನಾಯಕ್ ಪರಿಚಯ ಆಗಿದ್ರು. ಸ್ವಾತಿ ಮತ್ತು ನಯಾಜ್ ನಡುವಿನ ಸ್ನೇಹ ಸಲುಗೆಗೆ ತಿರುಗಿತ್ತು. ಸ್ವಾತಿ ತಮ್ಮನ್ನ ಮದುವೆ ಆಗುವಂತೆ ನಯಾಜ್ಗೆ ಒತ್ತಾಯ ಮಾಡ್ತಾ ಇದ್ರು. ಆದ್ರೆ ನಯಾಜ್ ಮದುವೆಗೆ ಒಪ್ತಾ ಇರಲಿಲ್ಲ. ನಯಾಜ್ಗೆ ಬೇರೊಂದು ಯುವತಿ ಜೊತೆ ಮದುವೆ ನಿಶ್ಚಯ ಆದ ವಿಷಯ ತಿಳಿದ ಕೂಡಲೇನೆ ಅವರ ಮನೆಗೆ ತೆರಳಿ ಸ್ವಾತಿ ಗಲಾಟೆಯನ್ನ ಮಾಡಿದ್ರು. ಇದರಿಂದ ಸಿಟ್ಟಿಗೆದ್ದ ನಯಾಜ್ ಸ್ವಾತಿಯ ಕೊಲೆ ಮಾಡೋದಕ್ಕೆ ಸಂಚನ್ನ ರೂಪಿಸಿದ ಅನ್ನೋದು ಗೊತ್ತಾಗಿದೆ ಅಂತ ಅಂಶು ಕುಮಾರ್ ಅವರು ವಿವರಿಸಿದ್ದಾರೆ. ಮಾತುಕತೆ ನೆಪದಲ್ಲಿ ಸ್ವಾತಿಯವರನ್ನ ಮಾರ್ಚ್ ಮೂರರಂದು ರಟ್ಟಿಹಳ್ಳಿಗೆ ಕರೆಸಿದ್ದ ಆರೋಪಿ ನಯಾಜ್ ಬಾಡಿಗೆ ಕಾರಿನಲ್ಲಿ ರಾಣೆಬೆನ್ನೂರಿನಲ್ಲಿರೋ ಸುವರ್ಣ ಉದ್ಯಾನವನಕ್ಕೆ ಕರೆದೊಯ್ದಿದ್ದ. ಅದೇ ಉದ್ಯಾನಕ್ಕೆ ದುರ್ಗಾಚಾರಿ ಹಾಗೂ ವಿನಾಯಕ್ ಸಹ ಬಂದಿದ್ರು. ನಂತರ ನಾಲ್ವರು ಸೇರಿ ರಟ್ಟಿಹಳ್ಳಿಯ ಕಬ್ಬಿಣ ಕಂಥಿಮಠ ಬಳಿಯ ಪಾಳು ಬಿದ್ದ ತರಳಬಾಳು ಶಾಲೆಗೆ ಹೋಗಿದ್ರು. ಅಲ್ಲಿ ನಯಾಜ್ ಹಾಗೂ ಸ್ವಾತಿ ನಡುವೆ ಜಗಳ ತಾರಕಕ್ಕೇರಿತ್ತು. ಆಗ ಮೂವರು ಆರೋಪಿಗಳು ಸೇರಿ ಸ್ವಾತಿ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ನಂತರ ಕುತ್ತಿಗೆಗೆ ಟವಲ್ನಿಂದ ಬಿಗಿದು ಉಸಿರುಗಟ್ಟಿಸಿ ಕೊಂದಿದ್ದಾರೆ. ಮೃತದೇಹವನ್ನ ಕಾರಿನ ಡಿಕ್ಕಿಯಲ್ಲಿ ಹಾಕೊಂಡು ಕೂಸಗಟ್ಟಿ ನಂದಿಗುಡಿ ಗ್ರಾಮದ ಬಳಿಯ Tungabhadra ನದಿಗೆ ಎಸೆದಿದ್ರು. ಅದೇ ಶವ ತೇಲಿ ಹೋಗಿ ಮಾರ್ಚ್ ಆರರಂದು ಫತೇಪುರ್ ಬಳಿ ಪತ್ತೆ ಆಗಿತ್ತು ಅಂತ ಪೊಲೀಸರು ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಬಿವಿಬಿ ಕಾಲೇಜು ಆವರಣದಲ್ಲಿ ನೇಹಾ ಹಿರೇಮಠ ಯುವತಿಯನ್ನ ಫಯಾಜ್ ಅನ್ನೋ ಯುವಕ ಚಾಕುವಿನಿಂದ ಎರೆದು ಕೊಲೆ ಮಾಡಿದ ಪ್ರಕರಣದಂತೆಯೇ ಹಾವೇರಿಯಲ್ಲಿ ಹಿಂದೂ ಯುವತಿಯನ್ನ ನಯಾಜ್ ಮತ್ತು ಆತನ ಸ್ನೇಹಿತರು ಜೊತೆಗೂಡಿ ಕೊಲೆ ಮಾಡಿದ್ದಾರೆ ಅಂತ ಹಿಂದೂ ಯುವತಿ ಹತ್ಯೆ ಜಸ್ಟಿಸ್ ಫಾರ್ ಸ್ವಾತಿ ಅನ್ನೋ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಕಂಡುಬಂದಿದೆ. ಈ ಕೊಲೆಗಾರರಲ್ಲಿ ಇನ್ನುಳಿದ ಆರೋಪಿಗಳು ಹಿಂದೂ ಯುವಕರೇ ಆಗಿದ್ದಾರೆ. ಸ್ವಾತಿ ಬ್ಯಾಡ್ಗಿ ಕೊಲೆ ಪ್ರಕರಣದಲ್ಲಿ ಸಂಘ ಪರಿವಾರದ ಕಲ್ಪಿತ ಸಿದ್ಧಾಂತ ಆದ ಲವ್ ಜಿಹಾದ್ ಆರೋಪ ಮುನ್ನೆಲೆಗೆ ಬಂದಿದೆ. ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕರು ವಿವಾಹ ಆಗಿ ಮತಾಂತರ ಮಾಡ್ತಾರ ಅನ್ನೋ ಆರೋಪ ಸಂಘ ಪರಿವಾರದ ಕಲ್ಪಿತ ಪಿತೂರಿಯ ಲವ್ ಜಿಹಾದ್ ಆಗಿದೆ. ಈಗ ಸ್ವಾತಿ ಪ್ರಕರಣದಲ್ಲೂ ಕೂಡ ಈ ವಿಚಾರವನ್ನ ಮುಂದಿಟ್ಕೊಂಡು ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಸಂಸದ ಬಸವರಾಜ್ ಬೊಮ್ಮಾಯಿ ಲವ್ ಜಿಹಾದ್ ಆರೋಪವನ್ನ ಮಾಡಿದ್ದಾರೆ. ಎಕ್ಸ್ ತಾಣದಲ್ಲಿ ಪ್ರತಿಕ್ರಿಯೆ ನೀಡಿರೋ ಮಾಜಿ ಸಿಎಂ ಬೊಮ್ಮಾಯಿ, ಸ್ವಾತಿ ಬ್ಯಾಡ್ಗೆ ಅನ್ನೋ ಯುವತಿಯನ್ನ ವಂಚಿಸಿ ಹತ್ಯೆ ಮಾಡಿರೋ ಘಟನೆ ರಾಜ್ಯದಲ್ಲಿ ಪ್ರೀತಿಯ ಹೆಸರಿನಲ್ಲಿ ಲವ್ ಜಿಹಾದ್ ಜಾಲ ಸಕ್ರಿಯ ಆಗಿದೆ. ಪೊಲೀಸರ ಭಯ ಇಲ್ಲದೆ ಇರೋದೇ ಇಂತಹ ಪ್ರಕರಣ ಹೆಚ್ಚಾಗುವುದಕ್ಕೆ ಕಾರಣ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಹೆಣ್ಣು ಮಕ್ಕಳಿಗೆ ರಕ್ಷಣೆನೇ ಇಲ್ಲದಂತಾಗಿದೆ. ವಿಶೇಷವಾಗಿ ಪ್ರೀತಿ ಹೆಸರಿನಲ್ಲಿ ಯುವತಿಯರನ್ನ ವಂಚಿಸಿ ಹತ್ಯೆ ಮಾಡೋ ಹೇಯ ಕೃತ್ಯಗಳು ಹೆಚ್ಚಾಗಿರೋದು ಅತ್ಯಂತ ಆಘಾತಕಾರಿ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಲೇಜು ಯುವತಿ ನೇಹಾ ಹಿರೇಮಠವಳ ಬರ್ಬರ ಕೊಲೆಯ ನೋವು ಮಾಸೋ ಮುನ್ನ ಈಗ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದ ಸ್ವಾತಿ ಬ್ಯಾಡ್ಗಿ ಅನ್ನೋ ಯುವತಿಯ ಕೊಲೆಯಾಗಿದೆ. ಇದು ಕೂಡ ಲವ್ ಜಿಹಾದ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಘಟನೆ ನಡೆದು ಒಂದು ವಾರ ಕಳೆದ್ರೂ ಕೂಡ ಈ ಪ್ರಕರಣದಲ್ಲಿ ಬಂಧಿತನಾಗಿರೋ ನಯಾಜ್ ಅನ್ನೋ ವ್ಯಕ್ತಿ ಪ್ರಮುಖ ಆರೋಪಿಯ ರಕ್ಷಣೆಗೆ ದೊಡ್ಡ ಮಟ್ಟದ ಕಸರತ್ತು ನಡೆದಂತೆ ಕಾಣಿಸ್ತಾ ಇದೆ. ಸ್ವಾತಿಯನ್ನ ಪ್ರೀತಿ ಮಾಡೋ ನಾಟಕ ಆಡಿ ಅನ್ಯ ಧರ್ಮದವಳೆಂದು ತಿರಸ್ಕರಿಸಿ ತನ್ನ ಧರ್ಮದ ಬೇರೆ ಯುವತಿಯ ಜೊತೆ ಮದುವೆ ಮಾಡಿಕೊಳ್ಳೋದಕ್ಕೆ ತೀರ್ಮಾನಿಸಿದನ್ನ ಪ್ರಶ್ನೆ ಮಾಡಿರೋದಕ್ಕೆ ಸ್ವಾತಿಯ ಕೊಲೆ ಮಾಡಿದಾನೆ ಅನ್ನೋ ಮಾಹಿತಿ ಇದೆ ಅಂತ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರೀತಿಯ ಹೆಸರಿನಲ್ಲಿ ಲವ್ ಜಿಹಾದ್ ಜಾಲ ರಾಜ್ಯದಲ್ಲಿ ಸಕ್ರಿಯವಾಗಿ ಕಾರ್ಯನ ನಿರ್ವಹಿಸ್ತಾ ಇದೆ. ಈ ಕೃತ್ಯ ನಡೆಸೋರ್ಗೆ ಪೊಲೀಸರ ಭಯ ಇಲ್ಲದೇ ಇರೋದು ಇಂತಹ ಪ್ರಕರಣ ಹೆಚ್ಚಾಗೋದಕ್ಕೆ ಕಾರಣ ಆಗಿದೆ. ಪೊಲೀಸರು ಯಾವುದೇ ಒತ್ತಡಕ್ಕೆ ಮಣಿಯದೇನೆ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗುವಂತೆ ಮಾಡೋದ್ರಿಂದ ಮಾತ್ರ ಇಂತಹ ಪ್ರಕರಣಗಳಿಗೆ ತಡೆಯನ್ನ ಒಡ್ಡಬಹುದು. ಇದರ ಬಗ್ಗೆ ಪೊಲೀಸರು ನಿಷ್ಠುರವಾಗಿ ಅಪರಾಧಿಗಳನ್ನ ಹಿಡಿದು ಅದರ ಹಿಂದೆ ಇರೋ ಶಕ್ತಿಗಳನ್ನ ಕಡಿವಾಣ ಹಾಕೋದು ಅತ್ಯಂತ ಅವಶ್ಯಕ ಆಗಿದೆ. ಆದರೆ ಇಂತಹ ಪ್ರಕರಣಗಳು ಕೆಲವೇ ದಿನಗಳಲ್ಲಿ ಅಧಿಕಾರಿಗಳು ಗಾಂಭೀರ್ಯತೆಯಿಂದ ತೆಗೆದುಕೊಳ್ಳದೆ ಮರೆತು ಹೋಗೋದು ಅತ್ಯಂತ ಖಂಡನೀಯ ಅಂತ ಹೇಳಿದ್ದಾರೆ. ಹೆಣ್ಣು ಮಕ್ಕಳ ಕುಟುಂಬ, ಬಂಧುಗಳು ಮತ್ತು ಸಮಾಜ ಅತ್ಯಂತ ನೋವು ಪಡೋ ಈ ಘಟನೆಯಲ್ಲಿ ಮೃತ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಸೂಕ್ತ ಪರಿಹಾರವನ್ನ ಕೊಡಬೇಕು ಮತ್ತು ನ್ಯಾಯವನ್ನ ದೊರಕಿಸಿಕೊಡ್ಬೇಕು ಅಂತ ಬೊಮ್ಮಾಯಿ ಅವರು ಆಗ್ರಹ ಮಾಡಿದ್ದಾರೆ. ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕರು ವಿವಾಹ ಆಗಿ ಮತಾಂತರ ಮಾಡ್ತಾರೆ ಅನ್ನೋದು ಸಂಘ ಪರಿವಾರದ ಕಲ್ಪಿತ ಪಿತೂರಿ ಸಿದ್ಧಾಂತ ಆದ ಲವ್ ಜಿಹಾದನ್ನ ಇದೀಗ ಸ್ವಾತಿ ವಿಚಾರಕ್ಕೆ ಟ್ಯಾಗ್ ಮಾಡೋದಕ್ಕೆ ಈ ಸಂಘ ಪರಿವಾರ ಯತ್ನಿಸ್ತಾ ಇದೆ. ಆರೋಪಿ ಯಾರೇ ಆಗಿರ್ಲಿ ಆತನಿಗೆ ಶಿಕ್ಷೆ ಆಗಲೇಬೇಕು. ಜೊತೆಗೆ ಸಂಘ ಪರಿವಾರದ ಕಲ್ಪಿತ ಪಿತೂರಿ ಸಿದ್ಧಾಂತ ಆದ ಲವ್ ಜಿಹಾದ್ ಬಂಡವಾಳ ಬಯಲಾಗಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.